ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಳೆಗಾಲದಲ್ಲಿ ಬತ್ತಿದ ಕೆರೆ ಕುಡಿಯುವ ನೀರು ಸಿಗದೆ ಜನ ಜಾನುವಾರು ವಿಲವಿಲ. ಗದಗ ಜಿಲ್ಲೆ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಮಳೆಗಾಲದಲ್ಲಿಯೂ ನೀರಿನ ಸಂಕಷ್ಟ ಎದುರಾಗಿದೆ. ನೀರು ಸಿಗದೆ ತಿಮ್ಮಾಪುರ ಗ್ರಾಮದ ಜನ ಕಳೆದ ಐದಾರು ತಿಂಗಳಿಂದ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ನೀರು ಪೂರೈಕೆ, ನೀರು ಸಮರ್ಪಕವಾಗಿ ಇಲ್ಲಿ ಬಿಡೋದಿಲ್ಲ. ನಾಲ್ಕೈದು ಕೊಡ ನೀರು ಬರುತ್ತೆ, ಅವು ನೀರು ಕುಡಿಯಲು ಸಾಕಾಗಲ್ಲ. ಗ್ರಾಮಕ್ಕೆ ಆಸರಿಯಾದ ಕೆರೆಯೂ ಕೂಡ ಸಂಪೂರ್ಣ ಖಾಲಿ ಖಾಲಿಯಾಗಿದೆ. ಆದ್ರೆ ಜನರಿಗೂ ಕೂಡ ನೀರು ಸಿಗ್ತಾ ಇಲ್ಲ. ಜನ ಜಾನುವಾರುಗಳಿಗೂ ನೀರು ಸಿಗದೆ ಪರದಾಟ ನಡೆಸುವಂತಾಗಿದೆ. ಇನ್ನು ಘಟನೆಯಿಂದ ರೊಚ್ಚಿಗಿದ್ದ ಮಹಿಳೆಯರೆಲ್ಲರೂ ಕೊಡಗಳನ್ನ ಹಿಡಿದು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ನೀರು ಪೂರೈಕೆ ಮಾಡದ ಪಿಡಿಒ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಜನಪ್ರತಿನಿಧಿಗಳು ಚುನಾವಣೆ ಸಮಯದಲ್ಲಿ ಮತ ಕೇಳಲು ಬರ್ತಾರೆ, ಆದ್ರೆ ನಮಗೆ ಸಮಸ್ಯೆ ಆದಾಗ ಯಾರು ಬರ್ತಾ ಇಲ್ಲ. ಕೂಡಲೇ ಗ್ರಾಮದ ಕೆರೆ ತುಂಬಿಸಬೇಕು, ಗ್ರಾಮದ ಜನರಿಗೆ ಕುಡಿಯುವ ನೀರು ಸಮರ್ಪಕವಾಗಿ ಬಿಡಬೇಕು ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಆಗ್ರಹ ಮಾಡಿದ್ದಾರೆ. ಅಂದಪ್ಪ ಕೋಳೂರ, ಗದಗ.
ನಮ್ಮೂರಿನ ಸಮಸ್ಯೆ ಭಾಳ ಚಿಂತಾಜನಕ ಆಗಿಬಿಟ್ಟತ್ರಿ. ನಾವು ರಿಟೈರ್ಡ್ ಆಗಿ ಈಗ ಮೂರು ವರ್ಷ ಆತು. ನಮ್ಮ ಪರಿಸ್ಥಿತಿ ನೀರಿಗೆ ಎಲ್ಲಿದಾಡಿ ಎಲ್ಲಿದಾಡಿ ಸಾಕಾಗಿಬಿಟ್ಟತಿ. ಪಂಚಾಯತಿಯವ್ರನ್ನ ಕೇಳಿದ್ರೆ ಆ ಮೇಲಾಧಿಕಾರಿಗಳು ಬರ್ತಾರ್ರಿ, ರೆಡಿ ಆಗ್ತದ್ರಿ ರೆಡಿ ಆಗ್ತದ್ರಿ ಅಂತಾರ, ಆಗವಲ್ದು. ಮೆಂಬರು ಅಧ್ಯಕ್ಷರು ಯಾರು ಕಿವಿ ಕೊಡ್ತಾ ಇಲ್ಲ. ಹೇಳಿ ಹೇಳಿ ಸಾಕಾಗಿ ಹೋಗ್ಯದ. ನಮ್ಗೆ ಈಗ ವಯಸ್ಸಾಗ್ಯದ. ಕರೆಂಟ್ ತೆಗೆದು ನೀರು ಕೊಡ್ತಾರ, ತೆಗ್ಗಿದ್ದವ್ರ ಮನೆಗೆ ಹೋಗ್ಬೇಕು. ಅವ್ರ ಮನೆಗೆ ಸಾಕಾಗಿ ನಾವು ನೀರು ತಗೋಬೇಕು. ಅವ್ರ ಮನೆಗೆ ಹೊತ್ತಿಂದ ನಮಗೆ ಮರೋದ್ರಾಗ ನಾ ಅಲ್ಲಿಗೆ ಬಂದಾಗಿ ಹೋಗಿರ್ತಾವು. ಒಳ್ಳೆ ಕರೆಂಟ್ ಕೊಡ್ತಾರ, ಆಟತಿ ಕರೆ ನೀರನ್ನು ತೆಗೆದಿರ್ತಾರ. ಏ ಬರ್ತಾ ಮೋಟ್ರ್ ಸುಟ್ಟತ್ರಿ ಅಂತ ಒಂದು ಒಂದು ತಿಂಗಳು ಹೇಳ್ತಾರ. ಆ ರೆಡಿ ಆಗ್ಬೇಕ್ರಿ ಅಂತ ಮತ್ತೊಂದು ವಾರ ಹೇಳ್ತಾರ. ಕಡೆಗೆ ಬಂದ ಮೇಲೆ ತುಂಬ್ಕೋಬೇಕಂದ್ರೆ ತೆಗ್ಗಿದ್ದಾರ ಮನೆಗೆ ಹೋಗ್ಬೇಕು. ಅಲ್ಲಿ ನಾವು ಅವ್ರಿಗೆ ಸಾಕಾಗಿ ನಾವು ತರ್ಬೇಕು. ಸಿಕ್ಕ್ರ ನಮ್ಮ ಜೀವನ, ಇಲ್ಲ ಅಂದ್ರೆ ಈಗ ನೀರು ಹೊರ ಸಾಮರ್ಥ್ಯನೂ ನಮ್ಗೆ ಹೋಗ್ಬಿಟ್ಟತಿ. ಇಂಥ ಪರಿಸ್ಥಿತಿ ಒಳಗೆ ಹೆಂಗೆ ಬದುಕ್ಬೇಕನ್ನೋದು ನಮ್ಗೆ ತಿಳಿದಾಗ ಆಗೈತಿ. ಅದಕ್ಕೆ ಏನಾದರೂ ನೀರಿನ ಪರಿಹಾರ ಮಾಡಿಕೊಡ್ಬೇಕು ನಮ್ಮ ಊರಿಗೆ ಅಂತೇಳಿ. ಕೆರೆ ನೀರ ತೊಗೊಂಬರ್ಬೇಕಂದ್ರೆ ಏನು ಮಾಡ್ತಾರ್ರಿ, ಕೆರೆ ನೀರನ್ನು ಕುಡಿಬಾರ್ದ್ರಿ, ಈಗ ಅವು ಎಲ್ಲ ಕಲಚ ಆಗ್ಬಿಟ್ಟವು, ಸರಿ ಇಲ್ಲ ಅಂತ ಹೇಳ್ತಾರ.
ಎಷ್ಟು ದಿನ
ಮತ್ತು ಯಾಗ ಜೀವನ ಮಾಡೋದು ಭಾಳ ಪರಿಸ್ಥಿತಿ ಗಂಭೀರ ಆಗೈತ್ರಿ ಅಂತ ನಮ್ದು ಮನವಿ ಮಾಡ್ಕೊಂತೀವ್ರಿ. ಆದಷ್ಟು ನಮ್ಗೆ ಕುಂಬಾರವಾಣಿಗಂತೂ ಇಲ್ಲದ ಪರಿಸ್ಥಿತಿ ಆಗ್ಬಿಟ್ಟೈತ್ರಿ.
ಇದ್ರ ಬಗ್ಗೆ ಇಲ್ಲಿ ಕೇಳಿದ್ರೆ ನೀವು ಪಂಚಾಯತಿಗೆ?
ಎಲ್ಲ ಪಂಚಾಯತಿ ಕೇಳಿದ್ರಿ, ಪಂಚಾಯತಿ ಕೇಳಿದ್ರಿ ಮೆಂಬರ್ ಕೇಳ್ರಂತಾರ, ಮೆಂಬರ್ ಕೇಳಿದ್ರ ಅಧ್ಯಕ್ಷರು ಕೇಳ್ರಂತಾರ, ಅಧ್ಯಕ್ಷರು ಕೇಳಿದ್ರ ಮುಂದ ಪಿ ಡಿ ಒ ಕೇಳಂತಾರ. ಪಿ ಡಿ ಒ ಯಾರು, ಅಧ್ಯಕ್ಷರು ಯಾರು? ಅವ್ರು ಒಂದಿನ ಭೇಟಿ ಒಂಬತ್ತು ದಿನ ನಮ್ಮ ಊರಿಗೆ ಬರೋದಿಲ್ಲ. ನಾವು ಪಿ ಡಿ ಒ ಅನ್ನೋರು ನಮ್ಗೆ ಇವತ್ತಿಗೆ ಭೇಟಿನೇ ಇಲ್ಲ. ಪಿ ಡಿ ಒ ಕಂಪ್ಲೇಂಟ್ ಮಾಡ್ರಂತಾರ, ಪಿ ಡಿ ಒ ನೋಡ್ರಿ ನಮ್ಗೆ ಸಿಗ್ತಾ ಇಲ್ಲ. ನಮ್ಗೆ ಭಾಳ ಪರಿಸ್ಥಿತಿ ಗಂಭೀರ ಆಗೈತ್ರಿ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಏನಾದರೂ ವ್ಯವಸ್ಥೆ ಮಾಡ್ಬೇಕಂತ ಮನವಿ ಮಾಡ್ತೇವೆ.
ಓಕೆ.
ಬೇಷ್ ಹೊಡ್ರಿ ಆತ ಗಂಡೆ ಫೋನ್.
ವಯಸ್ಸಿದ್ದಾರ ಆತ, ಮನ್ಯಾಗ ಗಾಡಿ ಇದ್ರ ವಯಸ್ಸಾದವ್ರಿಗೆ ತಂದು ಪಾಲನೆ ಪೋಷಣೆ ಮಾಡ್ಬೋದು. ಮನ್ಯಾಗ ಬೈಕ್ ಇದ್ರೆ ಎಷ್ಟು ಸಾರಿ ತರ್ತೀರಪ್ಪ? ಎರಡ್ ಕೊಡ ತರ್ಬೋದು, ನಾಲ್ಕು ಕೊಡ ತರ್ಬೋದು. ಇಡೀ ಒಂದ್ ದಿನದ್ದು ಎರಡ್ ದಿನದ ಸಮಸ್ಯೆ ಅಲ್ಲ. ನನಗ್ ತಿಳುವಳಿಕೆ ಬಂದಾಗಿಂದ ಹದಿನೈದರಿಂದ ಇಪ್ಪತ್ತು ವರ್ಷ ಆತು ಇವ್ರಾಗ ನೀರಿನ ಬವಣೆ ಅಂತೂ ತೀರಿಲ್ಲ. ಯಾ ಮೇಲಾಧಿಕಾರಿಗಳ ಕಿವ್ಯಾಗ ಹಾಕೇರಿ? ಎಲ್ಲ ಮೆಂಬರ್, ಪಿ ಡಿ ಒ, ಎಲ್ಲ ಮಾಜಿ ಮೆಂಬರ್, ಹಾಲಿ ಮೆಂಬರ್ ಮುಂದ್ ಆಗ್ಬೇಕಂತ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ಇದು ಇವತ್ತಿಂದ ನಿನ್ನಿದ ಅಲ್ಲ, ಇದು ನಮ್ಮೂರ್ ಸಮಸ್ಯೆ. ನೀರಿಂದ ಕೂಳಿರ್ಲಿಕ್ಕೂ ನೀರ್ ಇರ್ಬೇಕಂತ. ಒಂದ್ ಹೊತ್ತು ಕೂಳಿರ್ಲಕ್ಕ ಬದುಕ್ಬೋದು, ನೀರ್ ಇರ್ಲಾರ್ದಂಗ ಬದುಕಕ್ಕಾಗಲ್ಲ. ಈಗ ನಮ್ಮ ಮನೆ ನಮ್ಮ ಏರಿಯಾದಾಗ ನೀರ್ ಬರ್ಲಾರ್ದಂತ ಯುಗಾದಿಯಾಗ ಏಪ್ರಿಲ್ ತಿಂಗಳದಾಗ ನೀರ್ ಬಂದಿದ್ದು. ಏಪ್ರಿಲ್ ತಿಂಗಳಿಂದ ನೀರಿಲ್ಲ. ಅಪ್ಪಿ ತಪ್ಪಿ ಯಾವಾಗ ಒಂದ್ ತಿಂಗಳಿಗೆ ಎರಡ್ ತಿಂಗಳಿಗೆ ಒಂದಿನ ಓವರ್ಪ್ಲೇ ಬರ್ತೈತಿ. ಅವ ನೀರ್ ಬಿಡ ವಾಲ್ಮನಿ ಕೇಳ್ತೀನಿ ನಾನು, ಆರ್ ಗಂಟೆಕ ಶುರು ಆಗೈತಪ್ಪ ನೀರು, ಬೆಳಗ್ಗೆ ಏಳಾದ್ರೂ ನೀರ್ ಯಾಕೆ ಬಂದಾಗಲ್ದು ಅಂತೀನಿ. ಇಲ್ರಿ ಓವರ್ಪ್ಲೇ ಆಗೈತಿ ಅಂತಾನ. ಓವರ್ಪ್ಲೇ ಆಗೋದಕ್ಕ ಸಮಸ್ಯೆ ಇರಲ್ಲ, ಆದ್ರೂ ಹೋದ್ರ ಒಂದ್ ತಿಂಗಳ ಎರಡ್ ತಿಂಗಳ ನೀರ್ ಹೋಗ್ಬಿಡ್ತಾವ. ಇದಕ್ಕೆ ಯಾರು ಹೊಣೆ, ಯಾರ್ ಜವಾಬ್ದಾರಿ? ಮತ್ತೆ ಸ್ವಚ್ಛ ಭಾರತ ಶೌಚಾಲಯ ಉಪಯೋಗಿಸ್ಯಾರಿ ಅಂತ ಶೌಚಾಲಯ ಕಟ್ಟಿ ಹತ್ತು ವರ್ಷ ನಾವು ಕುಡಿಯಾಕ ನೀರಿಲ್ಲ, ಅಡಿಗೆಗೆ ನೀರಿಲ್ಲ ಅಂದ್ರ ಶೌಚಾಲಯಕ್ಕೆ ನೀರೆಲ್ಲಿ? ಯಾರೋ ಸ್ಥಿತಿವಂತರು ಇದ್ದಾರೋ ಒಂದು ಟ್ಯಾಂಕರ್ ತಂದು ಹಾಕಿಸ್ಕೋಬಹುದು, ಒಂದ್ ಎರಡ್ ವಾರ ನಾಲ್ಕು ವಾರ ಬಳಸ್ಬೋದು. ಮತ್ತೆ ಐದನೇ ವಾರಕ್ಕ ಇಲ್ದಾರ ನೀರಿಗಾಗ್ಲಿ ಐದ ಕೂಡ ನೀರ್ ಬರ್ತಾವ, ಹತ್ತ ಕೂಡ ನೀರ್ ಬರ್ತಾವ. ನೀರಿಗಾಗ್ಲಿ ಒಂದ್ ದಿನದ ಕೂಲಿ ಬಿಟ್ಟು ಕುಂದಿರ್ಬೇಕು. ಇದು ಎಲ್ಲಾರ್ದು ಇರೋ ಅನಿಸಿಕೆ. ಆದ್ರೆ ಮಾತಾಡಕ್ ಯಾರು ಮುಂದ್ ಬರಂಗಿಲ್ಲ.
ಇರ್ಲಿ.
ನಾವೇನ್ ಪಿ ಡಿ ಒನ ನಾನು ಒಂದ್ಸಲನು ಭೇಟಿ ಆಗಿಂಗಿಲ್ಲ. ಎಲ್ಲಾ ಸಮಸ್ಯೆ ಅಲ್ಲೇ ಓಣ್ಯಾಗ ಮಾತಾಡ್ತೀವಿ, ಚರ್ಚೆ ಬಿಟ್ಟಿರ್ತೀವಿ. ಆದ್ರೆ ಇವತ್ತು ಎಲ್ಲರಿಗೂ ನೀರ್ ಬೇಕು. ನಮ್ಗೆ ಟ್ಯಾಂಕರ್ ಐತಿ ಮನ್ಯಾಗ, ಒಂದ್ ಒಂದ್ ಎರಡ್ ಗಾಡಿ ನೀರ್ ಹಾಕ್ಸ್ಕೊಂಡ್ರೆ ಒಂದೂವರೆ ತಿಂಗಳು ಎರಡ್ ತಿಂಗಳು ಬಳಸ್ತೀವಿ. ನಮ್ಮೊಬ್ಬರದ ಸಮಸ್ಯೆ ಆದ್ರೆ ಎಲ್ಲರ ಸ್ಥಿತಿವಂತರು ಇರಂಗಿಲ್ಲ, ಎಲ್ಲರೂ ನೀರ್ ಬಳಸಕ್ನ ಆಗಂಗಿಲ್ಲ. ನೀರ್ ಇಂಪಾರ್ಟೆಂಟ್. ಎಲ್ಲಾ ಮೇಲಾಧಿಕಾರಿಗೆ ಹೇಳ್ತೀನಿ, ಎಮ್ ಎಲ್ ಎಗೆ ಹೇಳ್ತೀನಿ, ಎಂ ಪಿಗೆ ಹೇಳ್ತೀನಿ, ಎಲ್ಲಾ ಮಾಜಿ ಮೆಂಬರ್ಗೆ ಹೇಳ್ತೀನಿ, ಹಾಲಿ ಮೆಂಬರ್ಗೆ ಹೇಳ್ತೀನಿ, ಮುಂದ್ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ನೀರಿನ ಪರಿಹಾರ ಮಾಡಿದ್ರೆ ಮಾತ್ರ ಮುಂದ್ ಹೋಟ್ ನಮ್ಮ ಊರಾಗ, ಇಲ್ಲಾಂದ್ರೆ ಯಾರಿಗೆ ಹೋಟಿಲ್ಲ, ಯಾವನು ಬರಬಾರ್ದು.
ಕಾರಣ ರೀ
ನೀರಿನ ಕಾರಣ ರೀ. ನಮ್ಮ ಊರಾಗ ಕೆರೆಯಾಗ ನೀರಿಲ್ಲ. ನಾವ್ ಎಲ್ಲಿ ಹೋಗಿ ನೀರ್ ತರ್ಬೇಕ? ನಮ್ಗ ಮನ್ಯಾಗ ಓಡಾಡಕ್ ಆಗಲ್ಲ. ನಮ್ಗ ಕಾಲಿನ ಸಮಸ್ಯೆ ಐತ್ರಿ. ನೀರ್ ಭಯಂಕರ ತ್ರಾಸ. ಎರಡ್ ತಿಂಗಳಾತ ಒಂದ್ ಚರಿ ನೀರ್ ಬರುವಲ್ಲು. ನೀರ್ ಬಂದ್ರ ಒಬ್ರಿಗೆ ಬಂದ್ರ ಒಬ್ರಿಗೆ ಬರಲ್ಲ. ಇದ್ರಂಗಾದ್ರ ನಮ್ ಪರಿಸ್ಥಿತಿ ಹೆಂಗ್ ಹೇಳ್ರಿ?
ಇಲ್ಲಿ ಪಂಚಾಯತಿಗೆ ಕೇಳಿರೇನ್ರಿ ನೀವು ಅಧಿಕಾರಿಗಳ?
ಪಂಚಾಯತಿ ಕೇಳೋದಾತ್ರಿ, ಕಿಲಿ ಹಾಕೋದಾತು, ಎಲ್ಲಾ ಆಯ್ತು.
ಏನು ಹೇಳ್
ಏನ ಏನ ಹ್ಞೂ ಮಾಡೋಣಂತಾರ ಅಷ್ಟೇ ರೀ. ಅದು ಬಿಟ್ಟು ಮತ್ತೆ ಏನು ಅದಕ್ಕಿಲ್ಲ.
ಹ್ಞೂ ರೀ. ಈಗ ನಿಮ್ಗೆ ಇಲ್ಲಿ ಕುಡಿಯೋಕೆ ಊರಾಗ ಯಾವುದು ನೀರು ಇಲ್ಲ?
ಯಾ ಕುಡಿಯಾಕ ಒಂದ್ ಬೋರ್ ಇಲ್ಲ, ಒಂದ್ ಕೆರೆಯಾಗಿಲ್ಲ. ಮಳಿ ನೋಡಿದ್ರೆ ಇನ್ನೂವರೆಗೆ ಆದ್ರೂ ಮಳಿ ಇಲ್ಲ ನಮ್ಗ.
ಹ್ಞೂ
ಕುಡಿಯಾಕ ಹೋಗಿ ತುಂಬ್ಕೊಂಡ್ ಬಂದೇವ್, ಕೆರೆ ನೀರಿಲ್ಲ. ಎಲ್ಲಾರ ಬ್ಯಾರೆ ಹಳ್ಳಿ ಇದು ಹೊಲ್ದಾಗ ಹೋಗೇ ತರ್ಬೇಕು. ಗಾಡಿ ಇದ್ದವ್ರು ತರ್ತಾರ, ಗಾಡಿ ಇಲ್ದಾರ ಏನ್ ತರಕ್ ಆಗತ್ರ? ನೀರ್ ಮುನ್ನೂರ್ ರೂಪಾಯಿ ಕೊಟ್ಟು ಮೂವತ್ ಕೊಡ ನೀರ್ ಹಾಕಿಸ್ಕೊಂಡಿವಿ ನಿನ್ನೆ.
ಹಾಂ ರೀ. ಇದು ರೀ, ಈಗ ನಿಮ್ಗೆ ಎಲ್ಲೆಲ್ಲಿಂದ ನೀರು ಬರ್ತೈತೆ ರೀ ಇದು?
ಹೊಳಿಲಿಂದ ಬರ್
ಹೊಳೆಲಿಂದ ಯಾವ ತುಂಗಭದ್ರ ರೀ?
ಹಾ, ತುಂಗಭದ್ರ.
ಎಷ್ಟು ದಿನಕ್ಕೊಮ್ಮೆ ಬಿಡ್ತಾರೆ ನಿಮ್ಮ ಊರಿಗೆ?
ಹದಿನೈದು ದಿನಕ್ಕ ತಿಂಗಳ. ಈಗಂದ್ರ ಎರಡ್ ತಿಂಗಳಾತ ನೀರ ಬರವಲ್ಲ ನಮ್ಮ
ಹ್ಞೂ ರೀ. ಅಲ್ಲ, ಹದಿನೈದು ದಿನಕ್ಕೆ ಬಿಡ್ತಾರಲ್ಲ, ಅವು ನಿಮ್ಗೆ ಸಫಿಶಿಯೆಂಟ್ ಆಗಂತ ನೀರು ಬರ್ತಾವನ್ರಿ?
ಇಲ್ಲ ಇಲ್ಲ ಇಲ್ಲ, ಸಬ್ಸೆಂಟ್ ಕರೆಂಟ್ ತೆಗೆದು ಬಿಡ್ತಾನೆ, ಎರಡು ಮೂರು ಕೊಡ ಅಷ್ಟೇ.
ಹ್ಞೂ ರೀ.
ಇದ್ರ ಹೊರತು ಮತ್ತೆ ಏನಿಲ್ಲ. ಎಲ್ಲಾರ ಬೋರ್ನಾಗ ಹೋಗಿ ತರಕ ಬೋರ್ ಚಲುವಿಲ್ಲ, ಕೆರೆಯಾಗ ನೀರಿಲ್ಲ, ಮಳೆ ಸ ಮಳೆ ಅಂತ ಆಗಾಕ್ ದಾರಿಲ್ಲ.
ಹ್ಞೂ ರೀ. ಈಗ ಮತ್ತೆ ಮುಂದೆ ಏನು ಮಾಡ್ಬೇಕಂತ ಮಾಡಿರಿ ನೀವು ಈಗ?
ನೀವೇ ದಾರಿ ಮಾಡ್ಕೊಡ್ರಿ ನಮ್ಗೆ, ಏನ್ ಮಾಡ್ಕೊಡ್ತೀರಿ? ಈಗ ಇಲೆಕ್ಷನ್ ಬಂದಾಗ ಓಟ್ ಹಾಕಂತ ಬರ್ತೀರಿ, ಯಾವ್ದು ಏನ್ ಮಾಡೋಣ ಹೇಳ್ರಿ? ನಾವು ಯಾವ್ದು ಲಕ್ಷಣ ಕೊಡಂಗಿಲ್ಲ ನಮ್ಗೇನ್.
ಹ್ಞೂ ಹ್ಞೂ
ಮಾ ಕಾಲು ವಯಸ್ಸಾದ್ರ ನಾವು ಏನ್ ಮಾಡಕ್ಕಾಗತ್ತೆ? ಗಂಡ ಇಂತ ಅರವತ್ತು ವರ್ಷ ಆಗಿದ್ ನೀರ್ ಬರಕಾಗತ್ತನ್ರಿ?
ಹೌದು.
ಆಗಲ್ಲ.
ಅಲ್ಲ, ಪಂಚಾಯತಿಯವ್ರು ಕೇಳಿದ್ರೆ ಏನಂತಾರೆ ಅವರು?
ಹಾ, ಮಾಡನ್ರಿ, ಪರಿಹಾರ ಮಾಡಣ.
ಅಧ್ಯಕ್ಷರಿಗೆ ಅವ್ರಿಗೆ ಭೇಟಿ ಆಗಿದ್ರೇನ್ರಿ?
ಎಲ್ಲಾರ್ಗಿ ಭೇಟಿ ಆಗದಾಯ್ತು, ಎಲ್ಲಾ ಆಯ್ತ್ರಿ.
ಹ್ಞೂ ರೀ.
ಮಿಕ್ಕೆ ಬಂದಿವತ್ತು ಹಬ್ಬದ ಹಬ್ಬ ಮಾಡಕ್ ದಾರಿ ಇಲ್ಲ ನೋಡ.
ಹೌದು ರೀ. ನಿಮ್ಮ ಹೆಸರು?
ಶಕುಂತ್ಲ.
ಸರ, ನೀರು ಒಮ್ಮೆ ಒಮ್ಮೆ ಬಿಟ್ಟು ಒಂದಿನ ಬಿಡಲ್ಲ, ಒಂದಿನ ಬಿಟ್ಟು ಒಂದಿನ ಬಿಡಲ್ಲ. ಆಮ್ಯಾಲಿಂದ ಹದಿನೈದು ದಿನಕ್ಕೆ ತಿಂಗಳಿಗೆ ಬಿಟ್ರೆ ಎರಡು ಕೊಡ ಮೂರು ಕೊಡ ಬರ್ತಾವೆ, ಅವ್ರಿಗೆ ಸಾಕಾಕ್ಕವು ನೀರು, ಅವ್ರಿಗೆ ಸಲಾಗಿಲ್ಲ.
ಹ್ಞೂ.
ಆದ್ರೆ ನಮ್ಮಂಥ ಲಾಳ ಇಲ್ದವ್ರಿಗೆ ಏನು ಇಲ್ದಾರೆ ಮತ್ತು ಅವ್ರಿಗೆ ಸಲಾಗಿಲ್ಲ, ನಮ್ಗೆ ಎಲ್ಲಿಂದ ಕೊಡ್ತಾರೆ ನೀರು? ಕೊಡೋದಿಲ್ಲ. ಆಮೇಲೆ ನಾನು ಕಾಲಿಲ್ರಿ, ಒಬ್ಬಾಕೆ ಹೆಣ್ಮಗಳು ಇರೋದು ನಾನು. ನೀರು ತರಕ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕೆ ಇದು ಚರ್ಗಿ ತೊಗೊಂಡು ಹೋಗೋಕ್ಕೂ ಸಮಸ್ಯೆ, ನೀರು ತರಕ್ಕೂ ಸಮಸ್ಯೆ, ಮತ್ತು ದುಡ್ಕ ತಿನ್ನೋಕ್ಕೂ ಸಮಸ್ಯೆ. ಅಂದ್ರೆ ಮತ್ತೆ ಈ ಊರಾಗ ನೀರಿನ ಅಭಾವ ಯಾವಾಗಲೂ ತಪ್ಪೊಂದು.
ಇಲ್ಲೇ ಲೋಕಲ್ ನೀರು ಸಿಗಲ್ಲ ಅಮ್ಮ ಇಲ್ಲಿ ನಿಮ್ಗೆ?
ಲೋಕಲ್ ಎಲ್ಲಿ ಸಿಗಲ್ರಿ. ಹೊಲ್ದಾಗ ಒಂದೊಂದು ಕೆರೆ ಕಟ್ಟಿಸ್ಕೊಂಡಾರ ಅವ್ರು. ನೀರಿನ ಅಭಾವ ಐತಿ ಹೊಲ್ದಾಗ, ಬಿತ್ತಿದ ಹೊಲ್ದಾಗ ಹೆಂಗ್ ನೀರು ಹೊಡಿತಾರ ಅವ್ರು? ನೀರು ಅಲ್ಲಿ ಬರ್ಕೊಡೋದಿಲ್ಲ ಅವ್ರು.
ಹ್ಞೂ
ಮತ್ತೆ ಇಲ್ಲಿ ಕುಡಿಯೋ ಕುಡಿಯೋ ಕೆರೆಯಾಗನೂ ನೀರಿಲ್ಲ ಅಂದಾಗ ಮತ್ತೆ ವಯಸ್ಸಾದವ್ರು ನಮ್ಮಂತ ನೀರು ಕುಡಿಯೋರು ಹೆಂಗ, ನಾವು ಜೀವನ ಮಾಡೋದು ಹೆಂಗ?
ಹ್ಞೂ
ಇವರು ರಾಜಕೀಯ ಬಂದಾಗ ವೋಟ್ ಹಾಕಂತಾರ, ವೋಟ್ ಹಾಕಿಸ್ಕೊಂತಾರ, ತಮ್ಮ ಪಾಡಿಗೆ ಹೋಗ್ಬಿಡ್ತಾರ ಕುಡ್ಸಕ.
ಹ್ಞೂ.
ಮುಂದಿದ್ದನ್ನ ಕೇಳೋರು ಇಲ್ಲ, ಹೇಳೋರು ಇಲ್ಲ. ಇದು ನಮ್ಮಂತವ್ರಿಗೆ ದಾರಿನೂ ಇಲ್ಲ.
ನೀವು ಇಲ್ಲಿ ಮೆಂಬರ್ನ ಮತ್ತೆ ಪಿ ಡಿ ಅವ್ರು ಭೇಟಿ ಆಗಿದ್ರಿ ನಾವು ಒಮ್ಮೆರ?
ಮತ್ತೆ ಕೇಳ್ತೀವಿ, ಎಲ್ಲಾರನ್ನೂ ಕೇಳ್ತೀವಿ, ಮೆಂಬರ್ನು ಕೇಳ್ತೀವಿ, ಪಿ ಡಿ ಆರ್ನು ಕೇಳ್ತೀವಿ, ಪಂಚಾಯತಿಗೂ ಬರ್ತೀವಿ.
ಹ್ಞೂ ಹ್ಞೂ.
ಬಂದಾಗ ಬರೇ ಮಾಡೋಣ ಅಂತಾಳ ಅಂತಾರೆ ಹೋಗ್ತಾರ. ಒಬ್ರು ಸಿಕ್ಕರೆ ಒಬ್ರು ಸಿಗಾಗಲ್ಲ. ಮತ್ತೆ ಊರ್ ಬಿಟ್ಟು ಅವ್ರಿಂದ ಅಡ್ಡಾಡ್ಬೇಕು ನೋಡ್ರಿ ನಾವು.